ಯಾರು ಒಳ್ಳೆ ಮೂಡಲ್ಲಿದ್ರೆ ಫುಲ್ ಡೇ ಒಳ್ಳೆ ಮೂಡಲ್ಲಿರ್ತಾರೆ, ಕೆಟ್ಟ ಮೂಡಲ್ಲಿದ್ರೆ ಫುಲ್ ಡೇ ಕೆಟ್ಟ ಮೂಡಲ್ಲಿರ್ತಾರೆ. ಯಾರು ಯಾವ ಗೊಂಬೆ ಇಡ್ತೀರಾ ಸರ್ ನೀವು? ಅದು ಸರಿ, ನಿಮಗೇನು ಅನ್ಸುತ್ತೆ ಆ ಗೊಂಬೆ ಇಡಿ, ಅವ್ರನ್ನೆಲ್ಲ ನೋಡಬೇಡಿ ನೀವು, ಆಯ್ತಾ? ಯಾಕಿದು ಅದಷ್ಟು ಸ್ಪೀಡಾಗಿ ಯಾಕೆ ಇಟ್ರಿ ಲತಾ ಹೇಳಿ?
ಹಂಗೆ ಮ್ಯಾಮ್ ಅವರು ಇದ್ರೆ ಓಕೆ, ಕೂಲಾಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೋಪ ಬಂದ್ರೆ ಹಂಗೆ ಅದೇ
ಸರ್, ನೀವು ಯಾಕೆ ಲತನ್ ಗೊಂಬೆ ಇಟ್ಟಿದ್ದೀರಾ?
ಕೆಲಸ ಮಾಡ್ತಾ ಇದ್ದಾಗ ನೆಲ ಒರೆಸುವಾಗ ನಾವು ಒಳಗೆ ಬರಬೇಡಿ, ಕ್ಲೀನ್ ಮಾಡಬೇಕು, ಅದು ಮಾಡಬೇಕು, ಅಲ್ಲಿ ಬರ್ತದಾಗ
ಹ್ಮ್ ಹಾ,
ಕೋಪ ಅವಾಗ ಅಷ್ಟೇ ಮ್ಯಾಮ್ ಕೋಪ ಇರುತ್ತೆ.
ಮಣ್ಣಾಯ್ತದೆ ಅಂತೇಳಿ ಆವಾಗ ಸಿಟ್ಟತ್ತದೆ ನಮಗೆ, ಆವಾಗ ರೇಗ.
ಬೆಳಗ್ಗೆ ಟೈಮ್ ಅಷ್ಟೇ ಸ್ವಲ್ಪ ಗೊತ್ತಿರುತ್ತಲ್ಲ, ಮಗಳು ಕಾಲೇಜ್ ಕಳಿಸ್ಬೇಕು, ಮನೇಲಿ ಕೆಲಸ ಇರುತ್ತೆ, ಒಂದ್ 10 ಸರಿ ಬರ್ತಾ ಇರೋದು, ಕ್ಲೀನ್ ಮಾಡ್ತಾ ಇದ್ರೆ ಬರ್ತಾ ಇರ್ತಾರ, ಅದಕ್ಕೆ ಒಂದ್ ಸರಿ ಬಂದ್ ಹೋಗಿ 40 ಸರಿ ಬರ್ತಾ ಇರ್ತೀರಾ ಅಂತ ಹೇಳ್ತೀನಿ.
ಹಾಂ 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 ಹಾಂ.
ಅಂದ್ರೆ ಅವ್ರ ಮನೇಲಿ ಅವ್ರು ಬರಂಗಿಲ್ಲ.
ನಮ್ಮ ಸುವರ್ಣ ಗೃಹಮಂತ್ರಿ.